ತೇಲಿದೆ ಜಡ ಜಗದ ಸಂಭಾವವು ಮೇಲೆ ಮುಗಿಲಿನ ನೀಲ ಕೆಳಗೆ. ಸರಸಿಯಲಿ ನಿಜ ನೀಲ ರೂಪವ, ಸರಸಿಯಲಿ ನಿಜ ನೀಲ ರೂಪವ ಕಾಣಲೆನಿಸಿತು ತಾನೇ. ಸರಸಿಯಲಿ ನಿಜ ನೀಲ ರೂಪವ ಕಾಣಲೆನಿಸಿತು ತಾನೇ. ಮುಗಿಲ ಸಾಸಿರ ತಾರೆ ಕಂಗಳ, ಮುಗಿಲ ಸಾಸಿರ ತಾರೆ ಕಂಗಳ, ದಿಕ್ಕಿ ಬೀಳಿದೆ ಬೆರಗಲೆ ಮೇಲೆ ಮುಗಿಲಿನ ನೀಲ ಕೆಳಗೆ. ತಿಳಿಕೊಳದ ತಿಳಿ ನೀಲವು ಮೇಲೆ ಮುಗಿಲಿನ ನೀಲ ಕೆಳಗೆ. ಮೌನ ನೀಲದಿ ಬೆರೆತಿರುವುದೋ ನೀಲ ಮೌನದಿ ಬೆರೆದುದೋ, ಮೌನ ನೀಲದಿ ಬೆರೆತಿರುವುದೋ ನೀಲ ಮೌನದಿ ಬೆರೆದುದೋ, ಏನೇ ಇರಲದು ಸಾಮರಸ್ಯಕ್ಕೆ, ಏನೇ ಇರಲದು ಸಾಮರಸ್ಯಕ್ಕೆ, ಸಂಜೆ ತಂದಿದು ತಾಣವು ಮೇಲೆ ಮುಗಿಲಿನ ನೀಲ ಕೆಳಗೆ. ತಿಳಿಕೊಳದ ತಿಳಿ ನೀಲವು ನೀಲದಾವರಣದಲ್ಲಿ ತೇಲಿದೆ.
ಡಿಸ್ಟ್ರಾಕ್ಷನ್ ಇರ್ಬೋದು, TV ಇರ್ಬೋದು, ವಾಟ್ಸಪ್ಗಳು, ಯೂಟ್ಯೂಬ್ಗಳು ಎಲ್ಲ ಇರ್ಬೋದು. ಆದರೆ ಅದರ ಮಧ್ಯೆಯೂ ನಾವು ನಮ್ಮ ಬಿಡುವನ್ನು ಆ ರೀತಿಯಲ್ಲಿ ತೊಡಗಿಸೋಕೆ ಸಾಧ್ಯ ಇತ್ತು. ಆದರೆ ನಮ್ಮಲ್ಲಿ ಆ ರೀತಿಯ ಒಂದು ಇದನ್ನು ವಿದ್ಯಾರ್ಥಿಗಳನ್ನು ಅಥವಾ ಯುವಕರನ್ನು ತಯಾರು ಮಾಡೋಕ್ಕೆ ನಮ್ಮನ್ನು ಆಗ್ತಾ ಇಲ್ಲ ಅಂತ ಅನಿಸಿದೆ ನನಗೆ. ಈಗ ಎಷ್ಟಾಗಿದೆ ಅಂದರೆ, ಒಂದು ಪುಸ್ತಕ ಬಿಡುಗಡೆ ಅಂತಂದರೆ ಒಂದು ಕಾರ್ಯಕ್ರಮವೇ ಅಲ್ಲ. ನಾನೊಂದು 15-20 ವರ್ಷದಿಂದ ನನ್ನ ವಿಶೇಷ ಸಂಚಿಕೆ ಒಂದನ್ನು ಬಿಡುಗಡೆ ಮಾಡಿದೆ, ಮನೆಯಲ್ಲಿ ಊಟ ಹಾಕಿದೆ, ನಮ್ಮ ಬಂಧುಗಳನ್ನು ಕರೆದ್ರೆ, ಆದರೆ ಅವ್ರು ಯಾರೂ ಬರಲಿಲ್ಲ. ಅದೇ ನಾವು ಸತ್ಯನಾರಾಯಣ ಕಥೆ ಇಟ್ಟಿದ್ರೆ ಬಹುಶಃ ಬರ್ತಿದ್ರು. ಅಂದರೆ ಸತ್ಯನಾರಾಯಣ ಕಥೆಗೆ ಇರುವ ಒಂದು ಗೌರವ ಒಂದು ಪುಸ್ತಕ ಬಿಡುಗಡೆಗೂ ಅಥವಾ ಒಂದು ವಿಶೇಷ ಸಂಚಿಕೆ ಬಿಡುಗಡೆಗೂ ಇರಲ್ಲ ಅಂತಂದ್ರೆ ಅದು ಒಂದು ಒಳ್ಳೆಯ ಸಂಗತಿ ಅಂತ ನಾನು ಅಂದ್ಕೊಂಡಿಲ್ಲ. ಅದು ಒಳ್ಳೆಯ ಸಂಗತಿ ಅಲ್ಲ. ಯಾಕಂದರೆ ವಿದ್ಯಾಭ್ಯಾಸದ ಜೊತೆಗೆ ಓದು, ಬರಹ ಅನ್ನೋದೆಲ್ಲ ಒಂದು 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 ಕಾಲಮಾನದಲ್ಲಿ ಮತ್ತು ಒಂದು ಪರಿಸರದಲ್ಲಿ ಒಂದು ವಿಕಾಸಕ್ಕೆ ಕಾರಣವಾಗುವಂಥ, ಎಲ್ಲರ ಭಾವಕೋಶಗಳನ್ನು ತೆರೆಯುವಂಥ ಒಂದು ಕ್ರಿಯೆ. ಬಟ್ ಅದು ಆಗ್ತಾ ಇಲ್ಲ. ಈಗಲಾದ್ರೂ ಹಾಗೆ ನಾನು ಕಾರ್ಯಕ್ರಮ ಇದೆ ಅಂತ ಯಾರಿಗಾದರೂ ನಾನು ವಾಟ್ಸಪ್ ಈಗೆಲ್ಲ ಇದೆಯಲ್ಲ, ಸಂದೇಶ ಕಳಿಸಿದ್ರೆ ಪ್ರತಿಕ್ರಿಯೆನೇ ಬರಲ್ಲ. ಅದೊಂದು ಮುಖ್ಯ ವಿಷಯ ಅಂತ ಅನಿಸೋದಿಲ್ಲ. ಅಷ್ಟು ಬಿಡಿ, ಕರೆದ್ರು ಕಾರ್ಯಕ್ರಮಕ್ಕೆ ಬರಲ್ಲ. ಆಯಿತು, ಒಂದು ಮೆಸೇಜ್ ಸಂದೇಶ ಕಳಿಸಿದೆ ಯಾರಿಗೆ? ಜಿಲ್ಲಾಧ್ಯಕ್ಷರಿಗೆ ಮಂಜುನಾಥ್ರವರಿಗೆ, ಅಪರಿಚಿತರೇನಲ್ಲ, ನನ್ನ ಪರಿಚಿತರು. ಅದಕ್ಕೊಂದು ಪ್ರತಿಕ್ರಿಯೆ ಕೊಡೋಣ, ಅದಕ್ಕೊಂದು ಅಭಿನಂದನೆ ಹೇಳೋಣ. ಯಾಕೆಂದರೆ ಅವ್ರು ಇದ್ದಿದ್ದೇ ಅದಕ್ಕೆ. ಸಾಹಿತ್ಯ ಪರಿಷತ್ ಇರೋದೇ ಕನ್ನಡದ ಒಂದು ಬೆಳವಣಿಗೆಗಾಗಿ. ಅದನ್ನು ಅವ್ರು ಗುರುತಿಸ್ಬೇಕು. ಎಲ್ಲರೂ ಬರೀತಾರಾ? ಎಲ್ಲರೂ ಪುಸ್ತಕ ತರ್ತಾರಾ? ಏನಿಲ್ವಲ್ಲ. ಯಾರೋ ಕೆಲವರು ತರ್ತಾರೆ, ಯಾರೋ ಕೆಲವರು ಇದು ಮಾಡ್ತಾರೆ. ಆ ಕೆಲವರಿಗೂ ಕೂಡ ಪ್ರತಿಕ್ರಿಯೆ ಕೊಡಲಾರದಷ್ಟು ಜಡತ್ವ ಅಥವಾ ಅದೊಂದು ಇಂಡಿಫರೆನ್ಸ್ ಅಂತ ಕರಿಬೋದು, ಏನೋ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ ಇದು. ಅಂದರೆ ಹಂಗಂತ ಕಾರ್ಯಕ್ರಮ ಮಾಡಲ್ವಾ? ವೇದಿಕೆ ಕಾರ್ಯಕ್ರಮ ಮಾಡ್ತಾರೆ, ಪತ್ರಿಕೆಗಳೆಲ್ಲ ಬರ್ತದೆ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಆದರೆ ಯಾವುದನ್ನು ಮಾಡಬೇಕು? ಕನ್ನಡದ ಓದುಗರನ್ನ ಹೆಚ್ಚು ಜಾಸ್ತಿ ಮಾಡಬೇಕಾದ ಕಾರ್ಯಕ್ರಮ ಅವ್ರೇನು ಮಾಡಲ್ಲ. ಕನ್ನಡಕ್ಕೆ ಸಂಬಂಧಪಟ್ಟದ್ದು ಇಂಥ ಕಾರ್ಯಕ್ರಮಕ್ಕೆ ನಾನು ಬೆಂಬಲ ನಿಲ್ಲಬೇಕು, ಅದನ್ನು ಮಾಡಲ್ಲ. ಹಾಗಾದ್ರೆ ಸಾಹಿತ್ಯ ಪರಿಷತ್ ಏನು ಮಾಡುತ್ತೆ? ಏನಕ್ಕಾಗಿರ್ಬೇಕದು? ಸಮ್ಮೇಳನ ಮಾಡಲಿಕ್ಕೆ ಮಾತ್ರನಾ? ಯಾರೋ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಅದು ಸಾಹಿತಿಗಳ ಮೇಲೆ ನನಗೆ ಸಿಟ್ಟೇ ಬರುತ್ತೆ. ಸಾಹಿತ್ಯ ಪರಿಷತ್ನಲ್ಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ರಾಜಕೀಯರಿಗೆ ಏನು ಕೆಲಸ ಅಂತ ಕೇಳ್ತೀನಿ. ನನಗೆ ಗೊತ್ತಿದ್ದ ಮಹಾರಾಷ್ಟ್ರದಲ್ಲಿ ಆ ಕೆಲಸ ಮಾಡಲ್ಲ. ಮುಖ್ಯಮಂತ್ರಿ ಆದರೂ ಕೆಳಗೆ ಕೂತ್ಕೊಂತಾರೆ, ನನಗೆ ಗೊತ್ತಿದ್ದಾಗ. ನಮ್ಮಲ್ಲಿ ಅದನ್ನು ಮಾಡಲ್ಲ ನಾವು. ಅಂದರೆ ನಾವು ಬೆಳೆಸಬೇಕಾದ ಓದನ್ನು ಬೆಳೆಸುವ ಪ್ರಕ್ರಿಯೆ ಇಲ್ಲ, ಅದರ ಮೂಲಕ ಬರವಣಿಗೆಯನ್ನು ಬೆಳೆಸುವ ಪ್ರಕ್ರಿಯೆ ಇಲ್ಲ. ಏನೋ ನಾವೆಲ್ಲ ಸಂಧ್ಯಾಕಾಲದಲ್ಲಿ ಇದ್ದವರು, ಹೊಸ ಯುವಕರು ಏನು ಮಾಡಬೇಕು? ಏನು ಮಾಡ್ತಾ ಇಲ್ಲ ಅಂತ ಅನಿಸಿದೆ ಅಂತ ಎಲ್ಲೋ ಕೆಲವರು ಇರ್ತಾರೆ. ಈಗಂತೂ ಏನಾಗ್ಬಿಟ್ಟಿದೆ ಅಂತಂದರೆ, ಬರಹ ಅಂತಂದರೆ ಪತ್ರಿಕೆ ಬರಹ ಆಗೋದಿಲ್ಲ. ಪತ್ರಿಕೆಯಲ್ಲಿ ಬರ್ಕೊಂಡ್ರೆ ಬರಹ ಆಯಿತು, ಅದು ಅಲ್ಲ. ಅದು ಪತ್ರಿಕೆಯಲ್ಲಿ ಬರೆದ್ರೆ ಅದು ಅದರಂತೆ ಅದೇ ಒಂದು ವಿಧಾನ, ಅದು ಒಂದು ಗಂಭೀರವಾದ ಸಾಹಿತ್ಯ ಆಗೋದಿಲ್ಲ. ಪತ್ರಿಕಾ ಬರಹಗಳು ಸಾಹಿತ್ಯ ಆಗೋದಿಲ್ಲ. ಆ ರೀತಿಯಲ್ಲಿ ತಯಾರು ಮಾಡುವಂಥ ಕೆಲಸಗಳನ್ನು ಇಂಥ ಸಂಘಟನೆಗಳು, ಸಾಹಿತ್ಯ ಪರಿಷತ್ತಲ್ಲಿ ಮಾಡಬೇಕು. ಆದರೆ ದುಃಖ ಅಂದರೆ ಇನ್ನೂ ಹೇಳ್ಬೋದು, ನಮ್ಮ ಸರ್ಕಾರ ಇದೆ, ಸರ್ಕಾರ ಅನ್ನೋದು ಪ್ರೋತ್ಸಾಹ ಕೊಡಲ್ವಾ, ಹೆಸರಿಗೆ ಕೊಡುತ್ತೆ. ನಮ್ಮ ನಾನೊಬ್ಬ ಪ್ರಕಾಶಕನೂ ಹೌದು, ನನಗೆ ನನ್ನ ಸಮಸ್ಯೆ ದೊಡ್ಡದು, ಯಾಕೆಂದರೆ ಕೊಂಡು ಓದೋರಿಲ್ಲ. ಅವ ಸರ್ಕಾರ ತನ್ನ ಲೈಬ್ರರಿಗಾಗಿ ನಮ್ಮ ಪುಸ್ತಕಗಳನ್ನು ಖರೀದಿ ಮಾಡುತ್ತೆ, ಅದು ಯಾವತ್ತೂ ದುಡ್ಡು ಕೊಡುತ್ತೆ. 6 ತಿಂಗಳ ಇವತ್ತು ಕಳೆದ 6 ತಿಂಗಳಾದ್ರೂ ಕೊಡಲ್ಲ. ಅಂದರೆ ಅದೊಂದು ಆದ್ಯತೆ, ಇದು ನಾನು ಇಮಿಡಿಯೇಟ್ ಆಗಿ ಮಾಡಬೇಕಾದ ಕೆಲಸ ಅಂತ ಸರ್ಕಾರಕ್ಕೂ ಅನಿಸೋದಿಲ್ಲ. ಇದು ಅದು ಚೌಕಾಶಿ, ಅದಕ್ಕೆ ಒಂದು ಪೇಜಿಗೆ ಇಷ್ಟು, ಒಂದು ಪೇಜಿಗೆ ಅಷ್ಟು, ಸ್ವಲ್ಪ ಜಾಸ್ತಿ ಕೊಟ್ಟರೆ ಯಾರಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಖರೀದಿ ಮಾಡಿ ಇಲ್ಲ ಅಂದರೆ.
ಹಿರಿಯರ ಜೊತೆಲಿ ವೇದಿಕೆಯನ್ನು ಹಂಚಿಕೊಳ್ತಾ ಇರೋದು ಹಾಗೂ ಶ್ರೀನಿವಾಸಣ್ಣ ಅವರು ಎಷ್ಟು ಬರೆದಿದ್ದಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ಪ್ರಾಯಶಃ ಅವ್ರು ಎಷ್ಟು ಬರೆದಿದ್ದಾರೋ ಅಷ್ಟನ್ನು ನನ್ನ ಸಮಕಾಲೀನರು ಓದೇ ಇಲ್ವೇನೋ ಅಂತ ನಾನು ಅಂದ್ಕೊಳ್ತೀನಿ. ಅದನ್ನ ಅವ್ರ ಮಾತಿನಲ್ಲೂ ನಾವು ಕೂಡ ಕೇಳಿದ್ವಿ. ಆ ಹಿನ್ನೆಲೆಯಲ್ಲಿ ತುಂಬ ಸಂತೋಷದಿಂದ ಗುಚ್ಛ ಮತ್ತು 6 ಲಘು ನಾಟಕಗಳ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದು ನನಗೆ ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಜೊತೆಲಿ ನಾನು ಎರಡು ಪುಸ್ತಕಗಳನ್ನು ಓದಿದೆ, ಅದು ನನಗೆ ತುಂಬ ಹೇಳಲಿಕ್ಕೆ ಹೆಮ್ಮೆ ಅಂತ ಅನ್ಸೋದು. ಪ್ರಾಯಶಃ ಇನ್ಮೇಲೆ ಹೆಚ್ಚು ಹೆಚ್ಚು ಓದಲಿ ನನ್ನ ಸಮಕಾಲೀನರು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ಅವರು ನನಗೆ ಬಿಡುಗಡೆ ಮಾಡು. ನಾನು ಹೇಳಿದೆ, ನಾನು ಸಾಹಿತಿ ಅಲ್ಲ, ಬರವಣಿಗೆ ನನಗೆ ಗೊತ್ತಿಲ್ಲ, ನನ್ನ ರಂಗಭೂಮಿ ನನ್ನ ಕ್ಷೇತ್ರ ಅಂತ ಹೇಳಿದ್ರೆ, ಇಲ್ಲ ನೀನೇ ಬಿಡುಗಡೆ ಮಾಡು ಅಂತಂದಾಗ ಅನಿಸ್ತು ಮೋಸ್ಟ್ಲಿ ಇದ್ರ ಹಿಂದೆ ಒಂದು ಅಜೆಂಡಾ ಇದೆ, ಅವ್ರ ಹಿಡನ್ ಅಜೆಂಡಾ, ಚೆನ್ನಾಗಿ ಓದ್ಕೊಳ್ಳಿ ನೀವು ಈಗಿನ ಕಾಲದವರು ಅಂತ. ಯಾಕೆಂದ್ರೆ ಇವತ್ತು ಅವರೇ ಮಾತಲ್ಲಿ ಹೇಳಿದ್ರು, ಏನು ಓದಿದ್ದೀರಾ ಅಂತ ಪ್ರಾಯಶಃ ನಮ್ಮ ಕಾಲದಲ್ಲೂ ನಮ್ಮ ಸಮಕಾಲೀನ ವಿದ್ಯಾರ್ಥಿ ಸಮೂಹ ಇದ್ದಾಗ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ತರುವ ಜವಾಬ್ದಾರಿ ನಮ್ಮೆಲ್ಲರದು ಕೂಡ. ರಂಗಭೂಮಿನೂ ಆ ಕೆಲಸವನ್ನ ಮಾಡಬೇಕಾಗಿದೆ. ನಮ್ಗೆಲ್ರಿಗೂ, ನಾವಿಲ್ಲಿರುವ ಎಲ್ರಿಗೂ ಅದೊಂದು ಹೊಣೆಗಾರಿಕೆ ಇದೆ ಅಂತ ಅಂದ್ಕೊಳ್ತಾ ಒಂದೆರಡು ಮಾತುಗಳನ್ನ, ಯಾಕೆಂದ್ರೆ ನಾನು ಪುಸ್ತಕದ ಕುರಿತು ಮಾತಾಡಲಿಕ್ಕೆ ಇಬ್ರು ವಿದ್ವಾಂಸರಿದ್ದಾರೆ, ನಾನು ಬಿಡುಗಡೆ ಅಷ್ಟೇ ಪ್ರೀತಿಯಿಂದ ಮಾಡಿದ್ದು. ಒಂದೆರಡು ಮೂರು ಅಂಶಗಳನ್ನ ಕೃತಿಯ ಬಗ್ಗೆ ಅವರು ಹೇಳ್ತಾರೆ, ನಾನು ಓದಿದ್ದೀನಿ ಆದರೂ ಅವರು ಹೇಳ್ತಾರೆ. ಅತ್ಯುತ್ತಮ ಮಾತೆಂದರೆ ಕೃತಿ ಅಂತ ಚಗುವಾರನ ಒಂದು ಮಾತಿದೆ, ನಾನು ಅದ್ರಲ್ಲಿ ತುಂಬ ನಂಬಿಕೆ ಇಟ್ಟಿರೋಳು. ಮತ್ತೆ ಅದರಂತೆಯೇ ಅದ್ರ ಹಿನ್ನೆಲೆಯಲ್ಲೂ ನನಗೆ ಮಾತಾಡೋಕ್ಕೂ ತುಂಬ ಅಕಾಡೆಮಿಕ್ ಆಗಿ ಒಂದು ಆವರಣದೊಳಗೆ ಮಾತಾಡೋದು ನನಗೆ ಕಷ್ಟ. ಆದ್ರಿಂದ ನಾಲ್ಕೇ ನಾಲ್ಕು ಮಾತುಗಳನ್ನ ಆಡ್ತಾ, ನನ್ನ ಜವಾಬ್ದಾರಿ ಏನಿತ್ತು ಅಂತಂದ್ರೆ, ಒಂದು ಬಿಡುಗಡೆ ಆಗ್ತಿರುವ ಒಂದು ನಾಟಕವನ್ನ, ಪುಟ್ಟ ನಾಟಕವನ್ನ ಆಡಿದ್ರೇನೆ ಇವತ್ತು ಚೆನ್ನಾಗಿರ್ತಿತ್ತು. ಆದರೆ ಸಮಯದ ಅಭಾವದಿಂದ ಒಂದು ಕಿರುನಾಟಕವನ್ನ ಓದೋದು, ಅದನ್ನು ನಾನು ಮಕ್ಕಳಿಗೆ, 3 ಪುಟ್ಟ ಮಕ್ಕಳಿಗೆ, PUC ವಿದ್ಯಾರ್ಥಿಗಳಿಗೆ ಮಾಡಿಸ್ದೆ. ಪ್ರಾಯಶಃ ಬಿಡುಗಡೆ ಮಾಡಿ ಮಾತಾಡೋದಕ್ಕಿಂತ ಅದು ನನಗೆ ತುಂಬ ಸೂಕ್ತ ಅಂತ ಅನ್ನಿಸ್ತು. ಅದರ ಪ್ರಕಾರ ಈ ಒಂದು ಕಾರ್ಯಕ್ರಮ ಆದ ನಂತರ ನಮ್ಮ ಮಕ್ಕಳು ಈಗ ಬಿಡುಗಡೆಗೊಂಡ 6 ಪುಸ್ತಕಗಳಲ್ಲಿನ, ಅಲ್ಲ, 6 ಲಘು ನಾಟಕಗಳಲ್ಲಿನ ಒಂದು ಪುಟ್ಟ ನಾಟಕವನ್ನು ವಾಚನ ಮಾಡ್ತಾರೆ. ನೀವೆಲ್ಲರೂ ಅದನ್ನ ಕೇಳ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ, ಕೃತಿಯ ಬಗ್ಗೆ ಅಲ್ಲ, ಕೃತಿಕಾರರು ನನಗೆ ಯಾವಾಗಲೂ ಒಂದು ಹೆಮ್ಮೆ, ನಮ್ಮೂರಿನ ಹೆಮ್ಮೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರ ಬಗ್ಗೆ ಒಂದೆರಡು ಮಾತು ಅವ್ರು ಹೇಳಿದ್ರು.
ಲಘು ನಾಟಕಗಳನ್ನು ಬರೆದಿದ್ದಾರೆ. ಅವರು ನಾನು ಹೆಚ್ಚು ಕಮ್ಮಿ ಸಮವಯಸ್ಕರು. ಅವರು ಪತ್ರಿಕೋದ್ಯಮಕ್ಕೆ ಹೋದರು, ನಾನು ಕಾಲೇಜ್ ಸೇರಿದೆ. ಈಗಾಗಲೇ ಅವರು ನಾಟಕ, ಪತ್ರಿಕೋದ್ಯಮ, ಕಾದಂಬರಿ, ಇತರೆ ಸಾಹಿತ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದರು. ಇತ್ತೀಚೆಗೆ ಅವರೊಂದು ಒಳ್ಳೆಯ ಕಾದಂಬರಿಯನ್ನು ಬರೆದಿದ್ದಾರೆ, ಅದು ಬಿಡುಗಡೆಯಾಗಿತ್ತು, ತಾವು ಗಮನಿಸಿದರು.
ಲಘು ನಾಟಕಗಳು ಅವರೇ ಹೇಳುವಂತೆ ಇಂಗ್ಲಿಷ್ನಲ್ಲಿ ಸ್ಕಿಟ್ ಎಂದು ನಾವು ಕರೆಯುವ ಅಥವಾ ಪ್ರಹಸನ ಎಂದು ಹೇಳಬಹುದಾದ ಪಂಕ್ತಿಗೆ ಸೇರುವಂಥದ್ದು. ದಶರೂಪಕ ಎಂಬ ನಾಟಕ ಲಕ್ಷಣ ಗ್ರಂಥದಲ್ಲಿ ಈ ಬಗ್ಗೆ ಪ್ರಸ್ತಾಪವಿದೆ ಎಂದು ಅವರೇ ಹೇಳಿಕೊಂಡಿದ್ದಾರೆ. ಇಂಥ ಪ್ರಹಸನದಲ್ಲಿ ಚಿಕ್ಕ ವಿನ್ಯಾಸ, ಚಿಕ್ಕ ವಸ್ತು, ತಮಾಷೆಗೆ ವಸ್ತು, ಹೀಗೆ ಇದು ದೊಡ್ಡ ನಾಟಕ ಅಂದರೆ ಪೂರ್ಣ ಪ್ರಮಾಣದ ನಾಟಕ ರೀತಿಯಲ್ಲಿ ಒಂದು ವಸ್ತುವಿನ ಕಡೆಗೆ ಕಟ್ಟಿಕೊಳ್ಳುತ್ತಾ ತಲುಪುವುದಲ್ಲ. ಅದರ ವಿಸ್ತಾರದ ದೃಷ್ಟಿಯಿಂದಲೂ ಕಡಿಮೆ ಸಮಯ, ಕಡಿಮೆ ಪಾತ್ರ. ಗೆಳೆಯ ಶ್ರೀನಿವಾಸರು ಈ ಸಂಕಲನದಲ್ಲಿ 6 ಲಘು ನಾಟಕಗಳನ್ನು ಸೇರಿಸಿದ್ದಾರೆ. ಎಲ್ಲವನ್ನೂ ನಾನು ವಿಸ್ತೃತವಾಗಿ ಚರ್ಚಿಸುವುದಿಲ್ಲ. ಬಹಳ ಹಿಂದೆ, ಅಂದರೆ ನಮ್ಮ ದೇಶದ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ 1970ರಲ್ಲಿ ಬರೆದ ನಾಟಕ, ಅಂದರೆ ಆ ವಸ್ತುವಿಗೆ ಬರೆದ ನಾಟಕ, 75ರಲ್ಲಿ ಬರೆದ ನಾಟಕ ಧ್ವಜಾರೋಹಣ. ಇದು ಕಿರುದೃಶ್ಯಗಳಲ್ಲಿ ಇರುವ ಈ ನಾಟಕ ಆರಂಭವಾಗುವುದು ಧ್ವಜಾರೋಹಣದಿಂದ. ಜಂಡಾ ಊಂಚಾ ರಹೇ ಮಾರ ಇಡೀ ವಿಶ್ವಕ್ಕೆ ತಿರಂಗಾ ಪ್ಯಾರ, ಹೀಗೆ ಆರಂಭವಾಗುತ್ತದೆ. ಇದು ನಮಗಿರುವ ಸ್ವಾತಂತ್ರ್ಯದ ನೋಟವನ್ನು ನಮ್ಮ ಕಡೆಗೆ ಅದು ಹರಿಸುತ್ತದೆ. ಆಮೇಲೆ ಸ್ವಾಭಾವಿಕವಾಗಿಯೇ ನಾಯಕನ ಮಾತು.
ಇರ್ತಾರೆ. ತಮಗಿಂತ ಕಡಿಮೆ ಅಥವಾ ಓದಿದವರು ಏನೋ ಇದ್ದರೆ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆದರೆ ಶ್ರೀನಿವಾಸ್ ಅವರ ಅವ್ರ ಮಾತು ತಮಗೆಲ್ಲ ಗೊತ್ತೇ ಇದೆ, ಖಡಕ್ಕಾಗಿ ಮಾತಾಡ್ತಾರೆ. ಅವ್ರ ಮಾತು ನೋಡ್ರೆ ಭಾಳ ಜೋರಾಗಿದ್ದಾರೆ ಇವರು ಅಂತ ಅನ್ಕೊಂಡ್ಬಿಡ್ತಾರೆ ಭಾಳ ಜನ. ಆದರೆ ಹಾಗೇನಿಲ್ಲ, ಈ ಸಾಹಿತ್ಯ ವಿಷಯ ಬಂದಾಗ ಗಂಭೀರವಾಗಿ ಅವರು ಚರ್ಚೆ ಮಾಡೋಂಥ ವ್ಯಕ್ತಿ. ಅವರು ಈ ಗುಚ್ಛ ಪುಸ್ತಕವನ್ನು ನನಗೆ ಓದಿ ಅಭಿಪ್ರಾಯ ತಿಳಿಸಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ನನಗೇನು ಅನಿಸಿದೆ ಅನ್ನೋದನ್ನು ಮಾತ್ರ ಈ ಸಭೆಯಲ್ಲಿ ಅಥವಾ ಈ ಕಾರ್ಯಕ್ರಮದಲ್ಲಿ ನಾನು ಹೇಳಲಿಕ್ಕೆ ಶಕ್ತಿ ಇದ್ದೇನೆ. ತಾವೆಲ್ಲರೂ ಆ ಪುಸ್ತಕವನ್ನು ಒಮ್ಮೆ ಓದಿಬಿಟ್ರೆ ನಿಮಗೆ ಏನು ಅನಿಸಿದೆ ಅಂತ ಗೊತ್ತಾಗ್ತದೆ. ಬಹುತೇಕ ಗುಚ್ಛ ಪುಸ್ತಕದಲ್ಲಿ 30 ಲೇಖನಗಳಿದ್ದಾವೆ. ಇದು ಬೇರೆ ಬೇರೆ ಸಮಯದಲ್ಲಿ ಅವರು ಬರೆದ ಲೇಖನಗಳು ಇದೆ. ಇದಕ್ಕೆ ಈ ಪುಸ್ತಕ ಪ್ರಿಂಟ್ ಆಗುವ ಸಮಯಕ್ಕೂ ಬರೆದಂತಹ ಲೇಖನಗಳು ಸಹ ಇದೆ. ಶ್ರೀನಿವಾಸ್ ಅವರು ತಮಗೆಲ್ಲ ಗೊತ್ತಿದೆ, ಮೂಲತಃ ಯಾರ ಮುಲಾಜಿನ ಗೋಜಿಗೂ ಸಿಲುಕದೆ ವಾಸ್ತವಾಂಶಗಳನ್ನು ಎತ್ತಿ ನಿಲ್ಲಿಸುವ, ವಿಷಯವೊಂದರ ಒಳನೋಟಗಳನ್ನು ನೇರವಾಗಿ ನಿಷ್ಠುರವಾಗಿ ಓದುಗರ ಕಣ್ಣಿಗೆ ಕಟ್ಟಿಕೊಡುವಂತೆ ತೆರೆದಿಡುವ ಅಪರೂಪದ ಬರಹಗಾರ. ನಮ್ಮ ಸಾಗರದ ಅಥವಾ ಮಲೆನಾಡಿನ ಪರಿಸರ ಅವರನ್ನು ತುಂಬ ಕ್ರಿಯಾಶೀಲರನ್ನಾಗಿ ಮತ್ತು ಸೃಜನಶೀಲರನ್ನಾಗಿ ಮಾಡಿದೆ.
ಅವರು ಯಾವುದೇ ವಿಚಾರಗಳನ್ನು ಚರ್ಚೆಗೆ ಒಳಪಡಿಸದೆ ಒಪ್ಪಿಕೊಳ್ಳುವ ಜಾಯಮಾನದವರಲ್ಲ. ಶ್ರೀನಿವಾಸ್ ಅವರು ಬರೆದ 17 ಮತ್ತು 18ನೇ ಪುಸ್ತಕ ನನ್ನ ಲೆಕ್ಕದಲ್ಲಿದ್ದು ಇವತ್ತು ಬಿಡುಗಡೆಯಾಗಿದೆ. ಗುಚ್ಛ ಕುರಿತು ಮಾತನಾಡುವಾಗ ಈ ಪುಸ್ತಕ 154 ಪುಟ ಇದೆ, ಉತ್ತಮ ಮುದ್ರಣ ಇದೆ. ನಮ್ಮ ಕಲ್ಯಾಣಿ ಗ್ರಾಫಿಕ್ಸ್ನ ಆನಂದ್ ಅವರು ಇದಕ್ಕೆ ಸರಳ ಮುಖಪುಟ ವಿನ್ಯಾಸವನ್ನು ಮಾಡಿಕೊಟ್ಟಿದ್ದಾರೆ. ಅಂತರಂಗ ಪ್ರಕಾಶನ ಅವರಿದ್ದೇನೆ, ಅವರದರ ಮುಖಾಂತರ ಪ್ರಕಾಶನಗೊಂಡಿದೆ. ಈ ಗದ್ಯ ಬರಹಗಳ ಸಂಗ್ರಹ ಗುಚ್ಛವನ್ನು ಶ್ರೀನಿವಾಸ್ ಅವರು ತಮ್ಮ ಸ್ನೇಹಿತ ನಾಗರಾಜ್ ರಾಯ್ಕರ್ ಅವರಿಗೆ ಅರ್ಪಿಸಿದ್ದಾರೆ ಅವರ ನೆನಪಿನಲ್ಲಿ. ಅವರು ತಮ್ಮ ಮಾತನ್ನು ಲೇಖಕನಾದ ನಾನು ಹೇಳುವುದೇನೆಂದರೆ ಶೀರ್ಷಿಕೆಯಲ್ಲಿ ತಮ್ಮ ಬರವಣಿಗೆಗೆ ಪ್ರೇರಣೆ, ಸಾಹಿತ್ಯ, ಕಲೆಯ ಮೇಲಿನ ಆಸಕ್ತಿಗೆ ಕಾರಣಗಳನ್ನು ಹೇಳಿ ಬರವಣಿಗೆಯ ದಾರಿಯನ್ನು ಪ್ರಯೋಗ ಅಂತ ಕರೆದಿದ್ದಾರೆ. ಯಾರಿಗೂ ಇಷ್ಟ ಆಯಿತೋ ಇಷ್ಟವಾಗಲಿಲ್ಲವೋ ಎನ್ನುವ ಗೊಂದಲಗಳಿಗೆ ಹೋಗದೆ ಬರೆಯುತ್ತೇನೆ ಅಷ್ಟೇ ಎನ್ನುತ್ತಾರೆ ಅವರು. ಗುಚ್ಛ ಪುಸ್ತಕಕ್ಕೆ ಸುಕೃತ ತಮಗೆಲ್ಲ ಪರಿಚಯ ಇದೆ. ಉಪಸಂಪಾದಕಿ ಪ್ರಜಾವಾಣಿ ಶ್ರೀನಿವಾಸ್ ಅವರ ಮಗಳು ಮುನ್ನುಡಿ ಬರೆದಿದ್ದಾರೆ.
ಪ್ರತಿಭಾ ಅವರು ನಾವೆಲ್ಲ ನಾಟಕದಿಂದ ವಿಶ್ರಾಂತಿ ಪಡೆದ ಮೇಲೆ ಹುಟ್ಟಿದಂಥ ಪ್ರತಿಭೆ ಅವರು. ಅವರು ರಂಗಕೃಷಿಯನ್ನು ತುಂಬ ಯೋಗ್ಯ ರೀತಿಯಲ್ಲಿ ಮಾಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಒಂದು ಮಾತು ಸೇರಿಸಬಹುದಾಗಿದ್ದರೆ, ಜಯಪ್ರಕಾಶ್ ಮಾವಿನಕುಳಿಯವರು ಮಾತಾಡ್ತಾ ಇಲ್ಲಿಯ ಕೆಲವು ಸಾಹಿತ್ಯದ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಒಂದು ಸ್ಥಳ, ಒಂದು ಗುಂಪು ಇಲ್ಲ ಅಂತ ಪ್ರಸ್ತಾಪ ಮಾಡಿದರು. ಅವರು ಇದೇ ಊರಿನಲ್ಲಿ ಇಲ್ಲದೆ ಇದ್ದಿದ್ದರಿಂದ ಅವರಿಗೆ ಅದು ಗೊತ್ತಿಲ್ಲ. ಅದಿತ್ತು. ಅಭಿರುಚಿ ಅಂತ ಒಂದು ಸಂಸ್ಥೆ ಕಟ್ಟಿಕೊಂಡು ಒಂದು ನಾಟಕಗಳನ್ನು ಮಾಡ್ತಾ ಇದ್ವಿ. ಪ್ರತಿ ವಾರ ಪ್ರತಿ ವಾರ ಯಾವುದಾದ್ರೂ ಒಂದು ವಿಷಯದ ಮೇಲೆ ಚರ್ಚೆ ಮತ್ತು ಉಪನ್ಯಾಸಗಳನ್ನು ಏರ್ಪಡಿಸ್ತಾ ಮಾಡ್ತಾಯಿದ್ವಿ. ಸ್ಥಳದ ಅಭಾವ ಭಾಳ ಇತ್ತು ಆವಾಗ. ಆದರೂ ಜನತಾ ಸ್ಕೂಲ್ನಲ್ಲಿ ನಮಗೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ತುಂಬ ವರ್ಷ ರಘುಪತಿ ಪುರೋಹಿತರು ಕೂಡ ಇದ್ದರಲ್ಲಿ ತುಂಬ ವರ್ಷ ನಡೆಸಿ, ಸುಮಾರು 22 ವರ್ಷಗಳ ಕಾಲ ಅದನ್ನು ನಡೆಸ್ಕೊಂಡು ಬಂದಿದ್ವಿ. ಕ್ರಮೇಣ ನಿಂತು ಹೋಯಿತು. ಎಷ್ಟು ನಿಂತು ಹೋಯಿತು ಅಂದರೆ, ನಾಟಕಗಳನ್ನು ಮಾಡಲಿಕ್ಕೆ ಚಹಾ ಕಾಫಿ ತಿಂಡಿ ಕೊಟ್ಟು ಕರೆದ್ರೂ ಚಹಾ ಕಾಫಿ ಕುಡಿಯೋಕ್ಕೂ ಬರ್ತಿರ್ಲಿಲ್ಲ, ನಾಟಕ ಮಾಡೋಕ್ಕಂತೂ ಬರ್ತಾನೆ ಇಲ್ಲ. ಎಷ್ಟು ಕಷ್ಟ ಆಯಿತು ಅಂದರೆ ಕೊನೆ ಕೊನೆ ನಾಟಕ ಮಾಡೋದಕ್ಕೆ ನಾವು ಬಿಟ್ಟೇ ಬಿಟ್ಟು. ಅದು ಬಿಟ್ಟಾದಮೇಲೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ ಪ್ರತಿಭಾಗಕ್ಕೆ ಅವಳು ಮತ್ತೆ ಸೃಷ್ಟಿ ಮಾಡಿದ್ಲಲ್ಲ ಅನ್ನೋದಕ್ಕೋಸ್ಕರ ನಿಂತೇ ಹೋಗಿದೆ ಅನ್ನೋ ಸ್ಥಿತಿ ಬಂದುಬಿಟ್ಟಿತ್ತು. ಅಂಥದ್ದನ್ನು ಅವರು ತಿಳಿಸಿಕೊಟ್ಟಿದ್ದಾರೆ ಮತ್ತು ಇವತ್ತು ಯಥೋಚಿತವಾಗಿ ಆ ವಿಷಯದ ಮೇಲೆ ಮಾತು ಕೂಡ ಆಡಿದ್ದಾರೆ. ಅದಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಬ್ಬರು ಜಯಪ್ರಕಾಶ್ಗಳು ಮಾತಾಡಿದ್ದಾರೆ. ಒಬ್ಬರು ನಾಟಕಗಳ ಮೇಲೆ ಮತ್ತೊಬ್ಬರು ಆ ಬರಹಗಳ ಗುಚ್ಛದ ಮೇಲೆ ಮಾತಾಡ್ತಾರೆ. ಅವರಿಬ್ಬರು ಒಂದು ಒಳ್ಳೆಯ ಕೆಲಸ ಏನು ಮಾಡಿದ್ದಾರೆ ಅಂದರೆ, ಪ್ರಬಂಧದ ರೂಪದಲ್ಲಿ ಅದನ್ನು ಮಂಡಿಸಿದ್ದಾರೆ. ಬರೀ ಬಾಯಲ್ಲಿ ಏನೋ ನೆನಪಿಟ್ಕೊಂಡು ಮಾತಾಡೋದಿಲ್ಲ, ಅಧಿಕೃತತೆಯನ್ನು ತಂದುಕೊಟ್ಟಿದ್ದಾರೆ. ತುಂಬ ಯೋಗ್ಯವಾದ ಒಂದು ಕಾರ್ಯ ಅದು. ಅದನ್ನು.
ಲೆಕ್ಕದಲ್ಲಿ ನಮಗೆ ಏನೂ ಇರೋದಿಲ್ವಾ?
ಅದೇನೋ ನನಗ್ ಗೊತ್ತಿಲ್ಲ. ನಾವು ಹೆಂಗಸರು ಒಂದು ಮಿತಿಯೊಳಗೆ ಇದ್ರೆ ಅದೇ ಕ್ಷೇಮ, ಇಷ್ಟು ಮಾತ್ರ ನನಗ್ ಗೊತ್ತು. ಹೆಣ್ಣು ಹೊಸ್ತಿಲೊಳಗೆ ಇದ್ರೆ ಕ್ಷೇಮ ಅಂತ ನಾವೆಲ್ಲ ಕೇಳ್ಕೊಂಡ್ ಬಂದಿದ್ವಿ. ಅದು ಸರಿಯೋ ತಪ್ಪೋ ಅದನ್ನೆಲ್ಲ ವಿಮರ್ಶೆ ಮಾಡೋದು ನನ್ ಕೈಲಿ ಆಗಲ್ಲ.
ಹೋಗಮ್ಮ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ರಾಮಂತ ರಾಮನು ಸೀತೆಯ ಯಾವ ತಪ್ಪು ಇಲ್ಲದೆ ಆಕೆನ ಕಾಡಿ ಕಳಿಸೋ ಶಿಕ್ಷೆ ಕೊಟ್ಟ. ದ್ರೌಪದಿದು ಯಾವ ತಪ್ಪು ಇಲ್ಲದೆ ಅವಳ ಗಂಡನೇ ತನ್ನ ಜೂಜಾಟ ತೆವಳಿಗೆ ಈಕೆನ ಒತ್ತೆ ಇಟ್ಬಿಟ್ಟ. ಅಷ್ಟೇಕೆ, ತುಂಬಿದ ಸಭೆಯಲ್ಲಿ ಆಕೆ ಸೀರೆ ಸೆಳೆಯುತ್ತಿರುವಾಗ ಯಾವ ಗಂಡಸು ತಡೀಲಿಲ್ಲ. ಆಕೆಯ ಮೂರು ಲೋಕದ ಗಂಡನೇ ಅಲ್ಲಿದ್ನಲ್ಲ. ಅಹಲ್ಯೆಗೆ ಗೊತ್ತೇ ಇಲ್ಲದ ನಡೆದ ಪ್ರಮಾದಕ್ಕೆ ಕಲ್ಲಾಗುವಂತ ಶಾಪ ಕೊಟ್ಟನಲ್ಲ ಅವಳ ಗಂಡ. ಶೀಲಾ ಮರ್ಯಾದೆ ಎಲ್ಲ ಬರೇ ಹೆಂಗಸರಿಗೆ ಮಾತ್ರನಾ? ಅಷ್ಟೆಲ್ಲ ಹಿಂದಕ್ಕೆ ಯಾಕೆ ಹೋಗೋದು? ಈಗ ನಿನ್ನೆ ಮೊನ್ನೆ ಮಣಿಪುರದಲ್ಲಿ ಯಾರ್ದೋ ಎರಡು ಗುಂಪಿನ ಜಗಳ ಆಯ್ತಲ್ಲ, ಅದಕ್ಕೆ ಹೆಂಗಸರನ್ನು ಬೆತ್ತಲೆ ಮೆರವಣಿಗೆ ಮಾಡಿದ್ರು. ಪಾಪ ಆ ಹೆಂಗಸರದೇನು ತಪ್ಪಿತ್ತು? ಹೆಣ್ಣಾಗಿ ಹುಟ್ಟಿದ್ದೆ ಅವ್ರ ತಪ್ಪ. ಇದೆಂಥ ಸಮಾಜ ಅಮ್ಮ, ಇದೆಂಥ ನ್ಯಾಯ? ಇದು ಸಹಜ ನ್ಯಾಯ ಅಲ್ಲ, ಪುರುಷ ನ್ಯಾಯ ಮಾತ್ರ.
ಅವೆಲ್ಲ ನನಗ್ ಗೊತ್ತಿಲ್ಲ. ನೀನ್ ಮಾತ್ರ ಆ ಹುಡುಗನ್ನ ಮದ್ವೆ ಆಗೋದ್ ಬೇಡ ಅಷ್ಟೇ.
ಮತ್ತೆ ಮತ್ತೆ ಅದನ್ನೇ ಹೇಳ್ತೀಯಲ್ಲ. ನಮ್ಮ ಸಂಗಾತಿಯನ್ನು ನಮ್ಮ ಮನಸ್ಸಿಗೆ ತಕ್ಕಂತೆ ಆಯ್ಕೆ ಮಾಡಿಕೊಳ್ಳುವ ಸ್ವತಂತ್ರವೂ ನಮಗಿಲ್ವಾ?